ರಾಜ್ಯದಲ್ಲಿ ಎಷ್ಟು ಜನ ಹಿಂದುಳಿದಿದ್ದಾರೆ, ಎಷ್ಟು ಜನ ಮುಂದುವರೆದಿದ್ದಾರೆ ಎಂಬ ಸತ್ಯ ತಿಳಿಯಲು ಸರ್ಕಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೆಸ್ತಾ ಇದೆ. ಆದರೆ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರುವ ಈ ಸಮೀಕ್ಷೆಯನ್ನ ಕೆಲವು ದುಷ್ಟಶಕ್ತಿಗಳು ಜಾತಿ ಗಣತಿಯಂತ ಪದ ಪ್ರಯೋಗ ಮಾಡಿ ದಿಕ್ಕು ತಪ್ಪಿಸಿ ಸಮೀಕ್ಷೆಯನ್ನ ಬುಡಮೇಲು ಮಾಡಲು ಹೊರಟಿರುವುದು ಸಮಾಜಕ್ಕೆ ಮಾಡುತ್ತಿರುವ ದ್ರೋಹ ಎಂದು ಸಾಮಾಜಿಕ ಚಿಂತಕ ಪ್ರೊಫೆಸರ್ ಎ ನಾರಾಯಣ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇಂದು ನಗರದ ಪತ್ರಕರ್ತರ ಭವನದಲ್ಲಿ ಲೋಕನಾಯಕ ಜೆಪಿ ವಿಚಾರ ವೇದಿಕೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಚಾರಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸಾಮಾಜಿಕ ನ್ಯಾಯದ ಪರ ಹಾಗೂ ಸಾಮಾಜಿಕ ನ್ಯಾಯದ ವಿರುದ್ಧ ಇರುವವರ ಸಂಘರ್ಷವಾಗಿದೆ ಅಂತ ಬಣ್ಣಿಸಿದ್ರು. ಬಳಿಕ ಜಾಗೃತ ಕರ್ನಾಟಕದ ಡಾಕ್ಟರ್ ವಾಸು ಮಾತನಾಡಿ, ಸಂಸದ ತೇಜಸ್ವಿ ಸೂರ್ಯ ಈ ಸಮೀಕ್ಷೆ ಬೈಕಾಟ್ ಮಾಡಿ ಅಂತ ಹೇಳಿದ್ರೆ, ಪ್ರಹ್ಲಾದ್ ಜೋಶಿ ಈ ಸಮೀಕ್ಷೆ ಮಾಡಲು ಬಂದ್ರೆ ನಾನು ಮಾಹಿತಿ ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ನೀಡಲು ಒಕ್ಕಲಿಗ, ಬ್ರಾಹ್ಮಣ, ಲಿಂಗಾಯತರು ಈ ಸಮೀಕ್ಷೆ ಸ್ವಾಗತ ಮಾಡಬೇಕು. ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇವೆ, ಆದ್ರೆ ಸಂವಿಧಾನದ ಆಶಯ ಸಾಕಾರ ಮಾಡಲು ಬಂದ್ರೆ ಈ ರೀತಿ ಹೇಳಿಕೆ ನೀಡಿ BJP ಯ ತೇಜಸ್ವಿ ಸೂರ್ಯ ದ್ರೋಹ ಮಾಡುತ್ತಿದ್ದಾರೆ ಅಂತ ಹೇಳಿದ್ರು. ವರದಿ Chand Pasha, A B News Kannada, Kolar.
G Ramaraju, K S Ganesh, C V Gopal, Salahuddin Babu ಮತ್ತು ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಮತ್ತು ಹಿರಿಯ ಹಿಂದುಳಿದ ಸಮುದಾಯದ ಮುಖಂಡರಾದ ಈಶ್ವರ್, ನ್ಯಾಯವಾದಿ ದಿವಾಕರ್, ಅಧ್ಯಕ್ಷರು.
ಕೋಲಾರದ ಅತಿ ಹಿರಿಯ ರಾಜಕಾರಣಿಗಳು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಕರ್ನಾಟಕದ ಮಾಜಿ ಅಧ್ಯಕ್ಷರಾದ ಜಿ ರಾಮರಾಜ್ ಸರ್ ಅವರಿಗೂ ಸಹ ನಾನು ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಅಧ್ಯಕ್ಷರೇ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳೇ ಮತ್ತು ಹಿರಿಯರೇ, ನನಗೆ ಇದಕ್ಕೆ ನಾರಾಯಣ ಅವರ ಮಾತಿಗೆ ಪೂರಕವಾಗಿ ಮಾತಾಡಬೇಕು ಮತ್ತು ಸಂವಾದ ನಡೆಸ್ಕೊಡ್ಬೇಕು ಅಂತ ಹೇಳಿದರು. ನನ್ನ ಅನಿಸಿಕೆ, ನಾನು ಕೆಲವೇ ನಿಮಿಷಗಳಲ್ಲಿ ನನ್ನ ಅನಿಸಿಕೆ ಮಾತಾಡಿ ಮುಗಿಸ್ತೀನಿ. ಆ ನಂತರ ಇದಕ್ಕೆ ಸಂಬಂಧಪಟ್ಟಂಗೆ ವೇದಿಕೆ ಮೇಲೆ ತುಂಬಾ ಹಿರಿಯರು ಈ ವಿಚಾರದಲ್ಲಿ ಅನುಭವ ಇರ್ತಕ್ಕಂಥ ಸಾಕಷ್ಟು ಜನ ಇದ್ದಾರೆ ಮತ್ತು ನೀವೆಲ್ಲರೂ ಬಂದಿದ್ದೀರಿ, ತುಂಬಾ ಜನ ಯೂತ್ಸ್ ಕೂಡ ಇಲ್ಲಿದ್ದೀರಿ. ಹಾಗಾಗಿ ಸಂವಾದ ಹೆಚ್ಚು ನಡೆದ್ರೇನೆ ಒಳ್ಳೆಯದು. ಮತ್ತು ಇದಕ್ಕೆ ನಿಮ್ಗೇನು ಇದ್ರ ಬಗ್ಗೆ ಪ್ರಶ್ನೆಗಳಿವೆ, ಆ ಪ್ರಶ್ನೆಗಳು ಕೆಲವು ಸರಿ ವೇದಿಕೆ ಮೇಲಿಂದ ಮಾತಾಡಿದವ್ರಿಗೆ ಬಗ್ಗೆ ವಿರುದ್ಧ ಅಭಿಪ್ರಾಯ ಕೂಡ ಇರ್ಬೋದು, ಭಿನ್ನವಾದಂಥ ಅಭಿಪ್ರಾಯ ಕೂಡ ಇರ್ಬೋದು. ಅದನ್ನ ಬಹಳ ಮುಕ್ತವಾಗಿ ಮಾತಾಡುವಂಥದ್ದು ಒಳ್ಳೇದು ಅಂತ ನನಗೆ ಅನ್ಸುತ್ತೆ. ಸೊ ಅದಕ್ಕೆ ಮುಂಚೆ ನಾನು ಒಂದು ಏಳೆಂಟು ನಿಮಿಷ ನನ್ನ ಅನಿಸಿಕೆಗಳನ್ನ ಮಾತಾಡಿ ಮುಗಿಸ್ತೀನಿ.
ಈ ಸಮೀಕ್ಷೆ ಏನ್ ನಡೆಯುತ್ತೆ, ಈ ಸಮೀಕ್ಷೆಯ ಫಲಿತಾಂಶ ಬಂದು ಈ ನಾವು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಸಾಮಾಜಿಕ ನ್ಯಾಯವನ್ನು ಸಾಕಾರಗೊಳಿಸಲಿಕ್ಕೆ ಆ, ಬೇಕಾದಂತಹ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವಂತಹ ಹಂತದಲ್ಲಿ ಹೊಸ ಮೀಸಲಾತಿ ನೀತಿಯನ್ನ ಪರಿಷ್ಕರಿಸಿ ಹೊಸ ಮೀಸಲಾತಿ ನೀತಿಯನ್ನ ಅನುಸರಿಸುವಂತಹ ಕಾಲದಲ್ಲಿ ಒಂದು ಎಚ್ಚರಿಕೆಯನ್ನು ವಹಿಸಬೇಕು. ಆ ಎಚ್ಚರಿಕೆ ಏನು ಅಂತಂದ್ರೆ, ಈಗ ಹಿಂದುಳಿದ ವರ್ಗಗಳ ನಡುವೆ ಕೆಲವೊಂದು ಸಣ್ಣ ಸಂಖ್ಯೆಯ ಜನ ಸಣ್ಣ ಪ್ರಮಾಣದ ಜನಸಂಖ್ಯೆಯನ್ನು ಹೊಂದಿರತಕ್ಕಂತಹ ಜಾತಿಗಳಿಗೆ ದೊಡ್ಡ ಜಾತಿಗಳು, ಹಿಂದುಳಿದ ವರ್ಗಗಳ ನಡುವೆ ಇರತಕ್ಕಂತಹ ದೊಡ್ಡ ಜಾತಿಗಳು ನಮ್ಮ ಎಲ್ಲ ಅನುಕೂಲಗಳನ್ನು ಅವರೇ ಕಬಳಿಸಿಬಿಟ್ಟಿದ್ದಾರೆ. ಸಣ್ಣ ಸಣ್ಣ ಸಂಖ್ಯೆಯಲ್ಲಿರತಕ್ಕಂತಹ ಜಾತಿಗಳ ಜಾತಿಗಳಿಗೆ ಅನ್ಯಾಯ ಆಗ್ತಿದೆ ಅನ್ನುವಂತಹ ಒಂದು ಅನ್ಯಾಯ ಪ್ರಜ್ಞೆ, ಒಂದು ರೀತಿಯ ಅನಾಥ ಪ್ರಜ್ಞೆ ದಟ್ಟವಾಗಿ ಕಾಡ್ತಾ ಇದೆ. ಇದು ಇತ್ತೀಚೆಗೆ ನಾಗಮೋಹನ್ ದಾಸ್ ಕಮಿಟಿ.
ಜಾಗೃತ ಕರ್ನಾಟಕ, ಈ ದಿನ ಡಾಟ್ ಕಾಮ್ ಹಾಗೂ ಲೋಕನಾಯಕ ಜೆ ಪಿ ವಿಚಾರ ವೇದಿಕೆ ಕೋಲಾರ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಅಗತ್ಯ, ಪರಿಣಾಮ ಮತ್ತು ಸಾರ್ವಜನಿಕರ ಪಾತ್ರ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕರ್ನಾಟಕದ ಅತಿ ಶುದ್ಧ ರಾಜಕಾರಣಿ, ಕರ್ನಾಟಕ ವಿಧಾನ ಪರಿಷತ್ನ ಮಾಜಿ ಸಭಾಪತಿಗಳಾದ we are Sudarshan ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಸಾಮಾಜಿಕ ಚಿಂತಕರಾದ ಡಾಕ್ಟರ್ ಎ ನಾರಾಯಣ್ ಸರ್ ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಬಯಸುತ್ತೇನೆ.